ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣ ಪಂಚಾಯಿತಿಯ ಮುಂದೆ 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಧ್ವಜಾರೋಹಣ ಮಾಡುವ ಮೂಲಕ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಪ್ರಕಾಶ್ ಹುಕ್ಕೇರಿಯವರು ಧ್ವಜಾರೋಹಣ ಮಾಡಿದರು. ಪೂಜಾ ಕಾರ್ಯಕ್ರಮವನ್ನು ಉಪಾಧ್ಯಕ್ಷರಾದ ರಾಮನಾಯ್ಕ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿ ಸಿಂಗೆ ಮೇಡಂ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಹಾದೇವ್ ಗಡಾಡಿ, ಹಾಲಪ್ಪ ಹುಕ್ಕೇರಿ, ಅರ್ಜುನ್ ನಾಯಿಕ್ವಾಡಿ, ಬಸು ಮರ್ದಿ, ಕೆಡಿ ದೇಸಾಯಿ, ಭೀಮಪ್ಪ ನಾಯಿಕ್ವಾಡಿ, ರಾಜಶೇಖರ್ ಕಣದಾಳೆ, HS Hukkeri, Vitthal Hukkeri, Mohan Rao Desai, Suresh Hukkeri, Appasaheb Byakod ಹಾಗೂ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಸಿಬ್ಬಂದಿಗಳು ಮತ್ತು ಎಲ್ಲ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಜನರಿಂದ ಜನರಿಗೆ ಎಲ್ಲ ಆಯ್ಕೆ ಆಗಬೇಕು. ಅದಕ್ಕಾಗಿ ನಮ್ಮ ಅಂಬೇಡ್ಕರ್ ಅವರು ಇವತ್ತಿನ ದಿವಸ ನಮ್ಮ ಈ ಸಂವಿಧಾನವನ್ನು ಅಂತ ಕೊಟ್ಟಂತ ದಿವಸ ಇವತ್ತು. ಅದಕ್ಕ ಇವತ್ತಿನ ದಿವಸ ಒಂದು ರಾಷ್ಟ್ರೀಯ ಹಬ್ಬ ಇದೆ. ಈ ಹಬ್ಬಕ್ಕೆ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಒಂದ ಯಾಕಂದ್ರೆ ದೇಶಭಕ್ತಿಯನ್ನು ಮೂಡಿಸ್ಕೋಬೇಕ. ದೇಶಭಕ್ತಿ ಮೂಡಿದ್ರೆ ನಾಳೆ ಎಲ್ಲರೂ ಒಂದ ದೊಡ್ಡವರಾದ ಮತ್ತ ಇವತ್ತಿನ ಯುವಕರೇ ನಾಳೆ ಒಂದ ಸಮಾಜಕ್ಕೆ ಒಳ್ಳೆಯ ಪ್ರಜೆಗಳಾಗಿ ಹುಡ್ತಾರ. ಅದಕ್ಕಾಗಿ ಇವತ್ತ ನಮ್ಮ ಮುದ್ದು ವಿದ್ಯಾರ್ಥಿಗಳು ಒಂದು ದೇಶ ಪ್ರೇಮವನ್ನ ಮೂಡಿಸಿ ಇವತ್ತ ಎಷ್ಟೋ ಜನ ಒಂದು ನಮ್ಮ ಈ ದೇಶಕ್ಕಾಗಿ ಪ್ರಾಣ ಬಲಿದಾನವನ್ನು ಕೊಟ್ಟಂತ ಮಹಾತ್ಮ ಗಾಂಧಿ ಅವರಾಗ್ಲಿ, ಸುಭಾಷ್ ಚಂದ್ರ ಬೋಸ್ ಅವರಾಗ್ಲಿ, ಪ್ರತಿಯೊಬ್ರು ಇವತ್ತ ರಗಡ್ ಮಂದಿ ಎಲ್ಲ ಕಿತ್ತೂರು ಚೆನ್ನಮ್ಮ, ಇವತ್ತು ಮತ್ತೊಂದು ಸಂಗೊಳ್ಳಿ ರಾಯಣ್ಣವರ ಗಲ್ಲಿಗೇರಿಸಿದ ದಿವಸ ಇವತ್ತು. ಅವರ ಸ್ವತಂತ್ರ 15 ದಿವಸ ಅವ್ರು ಹುಟ್ಟಿದ ದಿವಸ ಇವತ್ತ ಅವ್ರನ್ನ ಗಲ್ಲಿಗೇರಿಸಿದ ದಿವಸ ಇವತ್ತ. ಅಂತ ಮಹಾನ್ ಸಂಗೊಳ್ಳಿ ರಾಯಣ್ಣನ ನೆನೆಸ್ಕೊತ ಇವತ್ತ ಪ್ರತಿಯೊಬ್ರು ಇವತ್ತಿನ ದಿವಸ ಒಂದ ನಮ್ಮ ಒಳ್ಳೆಯ.